ಇನ್ನು ಅಂಕೋಲ ಮತ್ತು ಯಲ್ಲಾಪುರ ನಡುವಿನ ಅರೆಬೈಲ್ ಘಟ್ಟದಲ್ಲಿ ದಿನದ 12 ತಾಸು ಸಂಚಾರಕ್ಕೆ ಜಿಲ್ಲಾಡಳಿತ ಅವಕಾಶ ನೀಡಿದ್ದು, ಇದರಿಂದಾಗಿ ರಸ್ತೆಯ ಅಂಚಿನಲ್ಲಿ ಸಾವಿರಾರು ವಾಹನಗಳು ನಿಲ್ಲುವಂತಾಗಿದ್ದು ಗಂಭೀರ ಸಮಸ್ಯೆ ಉಂಟಾಗ್ತಿದೆ. ಹೀಗಾಗಿ ಅರೆಬೈಲ್ ಹೆದ್ದಾರಿಯಲ್ಲಿ ದಿನದ 24 ಗಂಟೆ ವಾಹನ ಸಂಚಾರಕ್ಕೆ ಸೂಚನೆ ನೀಡಲಾಗಿದೆ ಎಂದು ಉತ್ತರ ಕನ್ನಡ ಜಿಲ್ಲಾ ಉಸ್ತುವಾರಿ ಸಚಿವ ಶಿವರಾಮ್ ಹೆಬ್ಬಾರ್ ಹೇಳಿದ್ದಾರೆ. ಶನಿವಾರ ಇಲ್ಲಿನ ಲೋಕೋಪಯೋಗಿ ಇಲಾಖೆ ಪ್ರವಾಸಿ ಮಂದಿರದಲ್ಲಿ ಅಧಿಕಾರಿಗಳ ಮತ್ತು ಜನಪ್ರತಿನಿಧಿಗಳ ಜೊತೆ ಜಿಲ್ಲೆಯ ಪ್ರವಾಹ ಪರಿಸ್ಥಿತಿ, ಹಾನಿ ಮತ್ತು ಪರಿಹಾರ ಕ್ರಮ ಹಾಗೂ ಕೋವಿಡ್ ಮೂರನೇ ಅಲೆ ಪೂರ್ವ ಸಿದ್ಧತೆ ಬಗ್ಗೆ ಸಭೆ ನಡೆಸಿದ ನಂತರ ಮಾಧ್ಯಮದವರ ಜೊತೆ ಮಾತನಾಡಿದ ಅವರು, ಅರೆಬೈಲ್ ಘಟ್ಟದಲ್ಲಿ ಭೂಕುಸಿತ ಪ್ರದೇಶದಲ್ಲಿ ನಿಧಾನ ಸಂಚಾರಕ್ಕೆ ಅವಕಾಶ ಎನ್ನುವಂತೆ ಜಿಲ್ಲಾಧಿಕಾರಿ ಬೆಳಿಗ್ಗೆ 6ರಿಂದ ಸಂಜೆ 6 ಗಂಟೆಯವರೆಗೆ ಮಾತ್ರ ವಾಹನ ಸಂಚಾರಕ್ಕೆ ಅವಕಾಶ ನೀಡಿದ್ದಾರೆ. ಆದರೆ ರಾತ್ರಿ ವೇಳೆ ಸಂಚಾರವಿಲ್ಲದೆ ದೂರದಿಂದ ಬಂದ ವಾಹನಗಳು ಬೆಳಗಿನ ಸಂಚಾರಕ್ಕಾಗಿ ಕಾದು ಸಾವಿರಾರು ಸಂಖ್ಯೆಯಲ್ಲಿ ರಸ್ತೆ ಬದಿಯಲ್ಲಿ ನಿಂತಿದ್ದು, ಇವುಗಳಲ್ಲಿ ಒಂದು ವಾಹನ ಮಧ್ಯದಲ್ಲಿ ನುಗ್ಗಿದರೂ ಸಂಚಾರ ಅಸ್ತವ್ಯಸ್ತವಾಗ್ತಿದೆ. ತುರ್ತಾಗಿ ಹೋಗುವವರಿಗೆ, ಅದರಲ್ಲೂ ಮಹಿಳೆಯರು, ಮಕ್ಕಳಿಗೆ ಸಮಸ್ಯೆ ಉಂಟಾಗ್ತಿದೆ. ಈ ಬಗ್ಗೆ ಸಾಕಷ್ಟು ದೂರುಗಳು ಬಂದಿದ್ದು ಸಮಸ್ಯೆ ಪರಿಹರಿಸುವಂತೆ ಕೋರಿದ್ದರು. ಓರ್ವ ಮಂತ್ರಿಯಾಗಿ ನಾನು ಕಾರವಾರಕ್ಕೆ ಬರುವಾಗ 3 ಪೊಲೀಸ್ ಜೀಪ್ ಇದ್ದರೂ ನನಗೆ ಅರೆಬೈಲ್ನಿಂದ ಸುಮಾರು 29 ಕಿಲೋಮೀಟರ್ ದಾಟಿ ಬರುವಾಗ 3 ತಾಸು ಬೇಕಾಯಿತು. ಇನ್ನು ಜನಸಾಮಾನ್ಯರ ಪಾಡು ಮತ್ತಷ್ಟು ಗಂಭೀರವೆಂದು ನನ್ನ ಅರಿವಿಗೆ ಬಂದಿದೆ. ಶನಿವಾರದಂದು ಅಧಿಕಾರಿಗಳ ಜೊತೆ ಈ ಬಗ್ಗೆ ಚರ್ಚೆ ಮಾಡಲಾಗಿದೆ. ಅಲ್ಲದೆ ಬೆಳಿಗ್ಗೆ 6ರಿಂದ ಸಂಜೆ 6ರವರೆಗೆ ವಾಹನಗಳ ಸಂಚಾರದ ಬದಲು ದಿನದ 24 ಗಂಟೆಯ ಸಂಚಾರಕ್ಕೆ ಅವಕಾಶ ನೀಡಲು ಸೂಚನೆ ನೀಡಲಾಗಿದೆ. ಘಟ್ಟದ ಒಂದು ತುದಿಯಲ್ಲಿ 10 ವಾಹನ ಹಾಗೂ ಮತ್ತೊಂದು ತುದಿಯಲ್ಲಿ ತಲಾ 10 ವಾಹನಗಳ ಸಂಚಾರಕ್ಕೆ ಅವಕಾಶ ಮಾಡಿಕೊಡಬಹುದು. ಅಲ್ಲಿ ಪೊಲೀಸ್ ಕಾವಲು ಹಾಕಲು ತಿಳಿಸಲಾಗಿದೆ. ಇನ್ನು ಅರೆಬೈಲ್ ಘಟ್ಟ ಕುಸಿತದ ನಂತರ ರಸ್ತೆ ದುರಸ್ತಿಗೆ ಕ್ರಮ ಕೈಗೊಳ್ಳಲಾಗ್ತಿದೆ. ಆದರೆ ಅದು ಪೂರ್ತಿಯಾಗುವವರೆಗೂ ಸಮಸ್ಯೆ ಉಂಟಾಗದ ಹಾಗೆ ನೋಡಿಕೊಳ್ಳಬೇಕಾಗಿದೆ. ನಾನು ಅರೆಬೈಲ್ ರಸ್ತೆಯಲ್ಲಿ ಕಳೆದ 45 ವರ್ಷಗಳಿಂದ ಸಂಚಾರ ಮಾಡ್ತಿದ್ದೇನೆ. ನನಗೆ ಅಲ್ಲಿನ ಸಂಪೂರ್ಣ ಪರಿಚಯವಿದೆ. ಹೀಗಾಗಿ ರಸ್ತೆ ಕುಸಿತವಾಗುತ್ತದೆ ಎಂದು ಭಯಪಡಬೇಕಾಗಿಲ್ಲ ಎಂದು ಸಚಿವ ಶಿವರಾಮ್ ಹೆಬ್ಬಾರ್ ಹೇಳಿದ್ರು.
ಅರಬೈಲ್ ಘಟ್ಟ ಸಂಚಾರಕ್ಕೆ ತುಂಬ ತೊಂದರೆ ಆಗ್ತದೆ. ಜಿಲ್ಲಾಧಿಕಾರಿಗಳು 12 ತಾಸು ಮಾತ್ರ ಸಂಜೆ 6ರಿಂದ ಬೆಳಗ್ಗೆ 6 ಗಂಟೆ ತನಕ ಯಾವುದೇ ವೆಹಿಕಲ್ಸ್ ಹೋಗಕೂಡದು ಅಂತ ಆದೇಶ ಮಾಡಿದ್ದು. ಅದು ಇವತ್ತು ಬರುವಾಗ ಪರಿಸ್ಥಿತಿಯನ್ನು ಗಮನಿಸಿದಾಗ, ಸಾರ್ವಜನಿಕ ಅಭಿಪ್ರಾಯವನ್ನು ಗಮನಿಸಿದಾಗ, ಒಂದೊಂದು ಕಡೆ 1,500 ವಾಹನಗಳು, ಅನೇಕ ಮಕ್ಕಳು ತೀಡ್ತವೆ, ಗೋಳಾಡ್ತವೆ, ಆಹಾರ ಇಲ್ಲದೆ ಹೆಣ್ಣು ಮಕ್ಕಳು, ಗರ್ಭಿಣಿ ಹೆಣ್ಣು ಮಕ್ಕಳು, ಇದನ್ನು ತೊಂದರೆ ಆಗ್ತಾ ಇದೆ ಅಂತೇಳಿ ಭಾಳ ಜನ ದೂರವಾಣಿ ಮೂಲಕ ನಾನು ಬರುವ ಪ್ರತ್ಯಕ್ಷ ನೋಡಿದೆ. ಅದಕ್ಕೆ ಇವತ್ತು ಸೂಚನೆ ಕೊಟ್ಟಿದ್ದೇನೆ. ನ್ಯಾಷನಲ್ ಹೈವೇ ಕೂಡ ಬರೆದು ಕೊಟ್ಟಿದ್ದಾವೆ. ಇವತ್ತಿನಿಂದ 24 ಗಂಟೆಗಳು ಕೂಡ ವಾಹನ ಸಂಚಾರಕ್ಕೆ ಅನುಮತಿ ಕೊಡಬೇಕು. ಆ ಅನುಮತಿ ಆಧಾರದ ಮೇಲೆ ಪೊಲೀಸ್ ಇಲಾಖೆ ಘಟ್ಟದ ಕೆಳಗೆ ಮತ್ತು ಘಟ್ಟದ ಮೇಲೆ ಎರಡು ನಾಕಾ ಬಂದು ಹಾಕಿ ಹತ್ತತ್ತು ಗಾಡಿಗಳನ್ನು ಕೆಳಗೆ ಮತ್ತು ಮೇಲೆ ಬಿಡೋದ್ರಿಂದ ಈ ರೀತಿ 1,500 29 ಕಿಲೋಮೀಟರ್ ವೆಹಿಕಲ್ಸ್ ನಿಂತಿದೆ. ಯಾರೋ ಒಬ್ಬ ಒಳ ಹೋಗಿಸಿ ಬಿಡ್ತಾನೆ. ಅದೊಂದು ಕಾರಣಕ್ಕಾಗಿ ಮೂರು ಮೂರು ತಾಸುಗಳ ಕಾಲ ಯಾವ ವಾಹನ ನೋಡ ಅಂತ ನನಗೆ ಬರೋದಕ್ಕೆ ಮೂರು ಪೊಲೀಸ್ ಜೀಪ್ ಇಟ್ಕೊಂಡು ಬರೋದಕ್ಕೆ 3 ತಾಸಾಯ್ತು. ನಮ್ಮಂಥ ಪಾಡಿ ಹೀಗಾದರೆ ಜನಸಾಮಾನ್ಯರ ಪಾಡಿ ಏನಾಗತ್ತೆ ಇದರಿಂದ? ಹಾಗಾಗಿ ಇವತ್ತಿನಿಂದ ಅದನ್ನು ಮುಕ್ತ ಮಾಡ್ಲಿಕ್ಕೆ ಹೇಳಿದ್ರೆ 24 ಗಂಟೆ ಅದಕ್ಕೆ ಏನೆಲ್ಲ ಲೈಟಿಂಗ್ ವ್ಯವಸ್ಥೆ ಬೇಕು ಅದೆಲ್ಲ ಮಾಡ್ಲಿಕ್ಕೆ ನ್ಯಾಷನಲ್ ಹೈವೇಗೆ ಸೂಚನೆ ಕೊಟ್ಟಿದ್ದೇವೆ. ಎರಡೂ ಕಡೆ ಕೆಳಗೆ ಇದು ಕೇವಲ ಒಂದು 500-400 ಮೀಟರ್ ಪ್ರದೇಶದಲ್ಲಿ ಇರ್ತಕ್ಕಂಥ ಒನ್ ವೇ ಸಮಸ್ಯೆ. 400 ಮೀಟರ್ ಜಾಗ ಅಲ್ಲಿ ಒಂದು ಅರ್ಧ ಕಿಲೋಮೀಟರ್ ಮೇಲೆ ಹತ್ತತ್ತು ಗಾಡಿಯನ್ನು ಬಿಟ್ಬಿಟ್ರೆ ರಾತ್ರಿಗೂ ಸಮಸ್ಯೆ ಇಲ್ಲ, ಹಗಲಿಗೂ ಸಮಸ್ಯೆ. ಇದನ್ನು ಕೂಡ ಇವತ್ತಿಂದ ಬದಲಾವಣೆ ಮಾಡಲಿಕ್ಕೆ ಸೂಚನೆ ಕೊಟ್ಟಿದ್ದೇನೆ. ಒಟ್ಟಾರೆ ಅರ್ಬೇರುಘಟ್ಟದ ಪೂರ್ಣ ಪರಿಸ್ಥಿತಿ ಆಗೋದಾದರೆ ಇನ್ನೂ ಮಳೆ ಸ್ವಲ್ಪ ಕಡಿಮೆ ಆದಮೇಲೆ ಪರ್ಯಾಯವಂತ ವ್ಯವಸ್ಥೆ ಬಗ್ಗೆ ಈಗಾಗಲೇ ಹಣನೂ ಕೊಟ್ಟಿದ್ದೇವೆ. ಹೇಗೆ ಮಾಡಬೇಕು ಅಂತೇಳಿ ಅಧಿಕಾರಿಗಳ ತಂಡ ಬಂದು ನೋಡ್ಕೊಂಡು ಹೋಗಿ ಸೂಚನೆ ಕೊಟ್ಟಿದೆ. ಒಟ್ಟಾರೆ ಜಿಲ್ಲೆಯಲ್ಲಿ, ಇಡೀ ರಾಜ್ಯದಲ್ಲೇ ಒಂದು ಕಡೆ ಅಣಶಿ ಘಾಟ್ ಬಂದಾಗಿದೆ. ದೊಡ್ಡ ವಾಹನಗಳು ಸಿರ್ಸಿ ದೇವಮನೆ ಘಾಟಲ್ಲಿ ಹೋಗೋದಕ್ಕಾಗೋದೇ ಇಲ್ಲ. ಆ ಟರ್ನಲ್ಲಿ ದೊಡ್ಡ ವಾಹನಗಳು ಟರ್ನ್ ಮಾಡೋದಕ್ಕಾಗೋದೇ ಇಲ್ಲ. ಮಂಗಳೂರಿಂದ ಹೋಗಬೇಕಾದಂಥ ರಸ್ತೆ ಈಗಾಗಲೇ ಬಂದಾಗಿದೆ. ಹಾಗಾಗಿ ಎಲ್ಲ ಗ್ಯಾಸ್ ಟ್ಯಾಂಕರ್ಗಳಿಗೆ, ದೊಡ್ಡ ವಾಹನಗಳಿಗೆ ಇರ್ತಕ್ಕಂಥ ಒಂದೇ ಹಾದಿಯನ್ನು ಅರ್ಬೇರುಘಟ್ಟದಲ್ಲಿ ಮಾತ್ರ ಹೋಗಬೇಕು. ಹಾಗಾಗಿ ಇದ್ರ ಬಗ್ಗೆ ಅತಿ ಶೀಘ್ರದಲ್ಲೇ ಎಲ್ಲ ಸಿದ್ಧತೆಗಳನ್ನು ಮಾಡಿ ಜನಕ್ಕೆ ಉತ್ತರ ಕರ್ನಾಟಕ ಮತ್ತು ಉತ್ತರ ಕನ್ನಡ ಈ ಸಂಪರ್ಕಿಸ್ತಕ್ಕಂಥ ರಸ್ತೆಯನ್ನು ಸರಿ ಮಾಡ್ತೇವೆ ಹೇಳ್ತಕ್ಕಂಥ ಮಾತನ್ನು.
ಪತ್ರಿಕಾಗೋಷ್ಠಿಯಲ್ಲಿ ಶಾಸಕರಾದ ದಿನಕರ್ ಶೆಟ್ಟಿ, ರೂಪಾಲಿ ನಾಯ್ಕ್, ಎಂಎಲ್ಸಿ ಶಾಂತರಾಮ್ ಸಿದ್ದಿ ಉಪಸ್ಥಿತರಿದ್ದರು.